ನಮಸ್ತೆ.
ಹೇಗಾಗ್ತಾ ಇದೆ ಸರ್ ಕಾರ್ಯಕ್ರಮ ಎಲ್ಲ?
ಚೆನ್ನಾಗಾಗ್ತಾ ಇದೆ. ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಮತ್ತು ಭ್ರಮರಾಂಬ ಸಮೇತ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಎರಡರ ವತಿಯಿಂದ 8ನೇ kadalekaiparishe, 8ನೇ ವರ್ಷದ kadalekaiparishe. ಇದು ನಾವು 8 ವರ್ಷದ ಕೆಳಗಡೆ ಪ್ರಾರಂಭ ಮಾಡಿದ್ವಿ. ಸಾರ್ವಜನಿಕ ಸ್ಪಂದನೆ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಭಾಳ ಜನ ಇಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆಮೇಲೆ ರೈತರು, ಬೀದಿ ಬದಿ ವ್ಯಾಪಾರಿಗಳು, ತಳ್ಳೋಗಾಳಿಯವರು, ಎಲ್ಲ ಥರದ ಸಾಮಾನ್ಯ ವಸ್ತುಗಳನ್ನು ಸಾಮಾನ್ಯ ನಾಗರಿಕರಿಗೆ ತಲುಪುವಂಥ ವ್ಯವಸ್ಥೆ ಇಲ್ಲಿ ಸುಮಾರು 500 ಮಳಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಇನ್ನೂ ಎರಡು, ಇವತ್ತು, ನಾಳೆ, ನಾಡಿದ್ದು 3 ದಿವಸ ಇರೋದ್ರಿಂದ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬಹುದು. ಈ ಗ್ರಾಮಾಂತರ ಪ್ರದೇಶದಿಂದ ತರಕಾರಿ, ಕಡಲೆಕಾಯಿ ಇದೆಲ್ಲ ಮಾರ್ತಾ ಇದ್ದಾರೆ. ತಿಂಡಿ ತಿನಿಸುಗಳು ಮಾರ್ತಾ ಇದ್ದಾರೆ. ಇದ್ರ ಅಂಗವಾಗಿ ನಾವು 3 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ನು 3 ದಿನಗಳ ಕಾಲ ಇದೆ. ನಿನ್ನೆ ಪ್ರಾರಂಭ ಆಗಿದೆ. ಇವತ್ತು ಹಂಸಲೇಖರ್ ಅವ್ರ ಕಾರ್ಯಕ್ರಮ ಇದೆ, ಆಡು ಮಲ್ಲೇಶ್ವರ ಅಂತ. ನಿನ್ನೆ ಪಂಡಿತ್ ರವೀಂದ್ರ ಸೊರಗಾವಿಯವರು, ವಿದ್ವಾನ್ ಸಾಯಿ ತೇಜಸ್ರವರು ಹಿಂದೂಸ್ತಾನಿ ಶಾಸ್ತ್ರೀಯ ಮತ್ತು ಕರ್ನಾಟಕ ಶಾಸ್ತ್ರೀಯ ಜುಗಲ್ಬಂದಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಭಾಳ ಒಳ್ಳೆ ಸ್ಪಂದನೆ ಸಿಕ್ತು. ನಾಳೆ 11 ಗಂಟೆಗೆ ಸುಗಮ ಸಂಗೀತ ಕಾರ್ಯಕ್ರಮ, ಮಧು ಮನೋಹರನ್ ಮತ್ತು ಕಾರ್ತಿಕ್ ಪಾಂಡವಪುರ ಇವರ ನೇತೃತ್ವದಲ್ಲಿ ಸುಗಮ ಸಂಗೀತದ ಕಾರ್ಯಕ್ರಮ 11 ಗಂಟೆಗೆ. ಸಂಜೆ ಸೃಷ್ಟಿ ನಿರಂತರ ತಂಡದವರಿಂದ ರಾಜ್ಕುಮಾರ್ ನಮನ ಅಂಥೇಳಿ ವಿಶೇಷವಾದ ಕಾರ್ಯಕ್ರಮ ಭಾನುವಾರ ಸಂಜೆ ಮಾಡ್ತಾ ಇದ್ದೀವಿ. ಸೋಮವಾರ ನಮಗೆ ಈ kadalekaiparishe ಮುಕ್ತಾಯಗೊಳ್ಳುತ್ತೆ. ಅಭಿಷೇಕ ಮಾಡಿ ಆನಂತರ ಕಾಡುಮಲ್ಲೇಶ್ವರನಿಗೆ ಅಭಿಷೇಕ ಮಾಡಿ kadalekaiparisheಯನ್ನು ಮುಕ್ತಾಯ ಮಾಡ್ತೀವಿ. ಆನಂತರ ಇಲ್ಲಿ ಪಂಡಿತ್ ಫಯಾಜ್ ಖಾನ್ರವರು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯುತ ಹಿಂದೂಸ್ತಾನಿ ಗಾಯಕರು, ಅವರು ವಚನ ಗಾಯನವನ್ನು ಇಲ್ಲಿ ಪ್ರಸ್ತುತ ಮಾಡ್ತಾ ಇದ್ದಾರೆ.
ಸರ್, ಹಲವಾರು ವರ್ಷಗಳಿಂದ kadalekaiparishe ಬಸವನಗುಡಿಯಲ್ಲಿ ನಡೀತಾ ಇತ್ತು, ಬುಲ್ ಟೆಂಪಲ್ ಹತ್ರ. ಇಲ್ಲಿ ಮಾಡಬೇಕು ಅಂತ ನಿಮಗೆ ಹೇಗೆ ಅನಿಸ್ತು 8 ವರ್ಷದಿಂದ?
ಅಲ್ಲ, ಇಲ್ಲಿ ಏನಂದರೆ ಅದು ಬೆಂಗಳೂರಿನ ದಕ್ಷಿಣ ಭಾಗ. ಅಲ್ಲಿ ಬಸವನಗುಡಿ, ಬಸವನ ದೇವಸ್ಥಾನ, ಬಸವನಗುಡಿ ಅಂತಲೇ ಅದಕ್ಕೆ ಹೆಸರು. ಮತ್ತು ಅದು ಐತಿಹಾಸಿಕ ಮತ್ತು ಪಾರಂಪರಿಕ.
ಅಲ್ಲಿ ನಾಲ್ಕನೇ ಕಾರ್ತಿಕ ಸೋಮವಾರದ ನಾಲ್ಕನೇ ಸೋಮವಾರ ಅಲ್ಲಿ ಮಾಡ್ತಾರೆ. ಈ ಭಾಗದ ಹಿರಿಯರು, ಮಹಿಳೆಯರೆಲ್ಲ ನಾವು ಮೂರನೇ ಸೋಮವಾರ ಮಾಡೋಣ ಅಂತೇಳಿ ಎಲ್ಲ ಕೇಳ್ಕೊಂಡ್ರೆ ಇದು ಭಾಳ ಒಳ್ಳೆ ನಮ್ಗೆ ಅನುಕೂಲ ಆಗುತ್ತೆ ಅಂತ. ಅದಕ್ಕೆ ನಾವು ಮೂರನೇ ಕಾರ್ತಿಕ್ ಸೋಮವಾರ ನಾವು ಮಾಡ್ತೇವೆ, ಅವ್ರು ನಾಲ್ಕನೇ ಕಾರ್ತಿಕ್ ಸೋಮವಾರ ಅವ್ರು ಮಾಡ್ತಾರೆ ಕಡಲೆಕಾಯಿ ಪರಿಷೆ.
ಇದರ ಇತಿಹಾಸ ಏನಾದರೂ ಇದೆ? ಕಾಡುಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಇತ್ತ, ಇಲ್ಲ ನೀವೇ ಪ್ಲಾನ್ ಮಾಡಿ?
ಕಾಡು ಮಲ್ಲೇಶ್ವರಕ್ಕೆ ಬಹಳಷ್ಟು ಇತಿಹಾಸ ಇದೆ. ಆ ಇತಿಹಾಸನೂ ಅರ್ಧಂಬರ್ಧ ಇತಿಹಾಸ ಇರುವಂಥ ದೇವಾಲಯ. ಯಾವಾಗ ಈ ದೇವಾಲಯ ಪ್ರಾರಂಭ ಆಯಿತು ಅನ್ನೋದು ನಿಖರವಾಗಿ ಯಾರಿಗೂ ಗೊತ್ತಿಲ್ಲ. ಒಂದು ಶಿಲಾಶಾಸನ ಇರೋದು ಆವಾಗ ದೇವಸ್ಥಾನ ಕಂಡಿರೋದು, ಅದು 1669ನೇ ಇಸ್ವಿ, ಅದಕ್ಕೆ ಮೊದಲೇ ಇತ್ತದು. ಇದು ನಮಗೆ ಬಂದಿರೋ, ಈಗ ನಾವು ಎಲ್ಲ ಶೇಖರಣೆ ಮಾಡ್ತಾ ಇರೋ ಮಾಹಿತಿ ಪ್ರಕಾರ ಕೆಂಪೇಗೌಡರ ಕಾಲದ್ದು, ರಣಬೈರೇಗೌಡರ ಕಾಲದ್ದು, ಆ ಥರ ಒಂದೊಂದು ಹಿಂದಿನ ಕಾಲದೆಲ್ಲ ಕಾಲಘಟ್ಟದ ಹೇಳ್ತಾ ಇದ್ದಾರೆ. ಮಾಹಿತಿ ಸಂಗ್ರಹಿಸ್ತಾ ಇದ್ದೀವಿ. ಐತಿಹಾಸಿಕ ಚಾರಿತ್ರಿಕ ಮಾಹಿತಿ ಸಂಗ್ರಹಿಸಿದ ಮೇಲೆ ನಾವು ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತೀವಿ.
ಸರ್, ಈಗ ಸಾರ್ವಜನಿಕರಿಗೆ ಒಂದು ಕರೆ ಕೊಡಿ ಸರ್ ಇದ್ರ ಮೂಲಕ.
ಇದ್ರ ಮುಂದೆ ನಾವು ಏನು ಕರೆ ಕೊಡೋದು ಅಂದರೆ, ನೀವು ಕಡಲೆಕಾಯಿ ಪರಿಷೆಗೆ ಬನ್ನಿ, ಮಲ್ಲೇಶ್ವರ ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ, ಪ್ಲಾಸ್ಟಿಕ್ ಮುಕ್ತ ಪರಿಸರ ಪ್ರೇಮಿ ವಾತಾವರಣನ ಸೃಷ್ಟಿ ಮಾಡಿ ಅಂತೇಳಿ ಜನಗಳ ಹತ್ರ ಕೇಳ್ಕೊಳ್ತೀವಿ.
Thank you sir, thank you.